ವೀಕ್ಷಕರೇ, ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಪರ ವಕೀಲರು ನಾಳೆ ದರ್ಶನ್ ಅವರಿಗೆ ಡೆವಿಲ್ ಸಿನಿಮಾದ ಪ್ರಚಾರಕ್ಕೋಸ್ಕರ ಪೇರೋಲ್ ಕೊಡೋದಿಕ್ಕೆ ನ್ಯಾಯಾಧೀಶರ ಬಳಿ ಅರ್ಜಿಯನ್ನ ಹಾಕಲಿದ್ದು, ಒಂದು ವಾರಗಳ ಹಿಂದೆಯಷ್ಟೇ ದರ್ಶನ್ ಅವರಿಗೆ ಡೆವಿಲ್ ಸಿನಿಮಾದ ಪ್ರಚಾರಕ್ಕೋಸ್ಕರ ತಾತ್ಕಾಲಿಕವಾದ ಪೇರೋಲ್ ನೀಡುವಂತೆ ಅರ್ಜಿಯನ್ನ ಸಲ್ಲಿಸಬೇಕಾಗಿದ್ದಂತಹ ನಟ ದರ್ಶನ್ ಪರ ವಕೀಲರು ಕಾರಣಾಂತರಗಳಿಂದ ಅರ್ಜಿಯನ್ನ ಸಲ್ಲಿಸೋಕೆ ಸಾಧ್ಯವಾಗಿರಲಿಲ್ಲ. ಆದ್ರೆ ನಾಳೆ ದರ್ಶನ್ ಪರ ವಕೀಲರು ಡೆವಿಲ್ ಸಿನಿಮಾದ ಪ್ರಚಾರಕ್ಕೋಸ್ಕರ 6 ದಿನಗಳ ಪೇರೋಲ್ ಅನ್ನು ನೀಡುವಂತೆ ಸೆಷನ್ಸ್ ಕೋರ್ಟ್ನಲ್ಲಿ ಅರ್ಜಿಯನ್ನ ಸಲ್ಲಿಸಲಿದ್ದು, ಒಂದು ವೇಳೆ ದರ್ಶನ್ ಅವರಿಗೆ ಪೇರೋಲ್ ಸಿಕ್ಕಲ್ಲಿ ಡೆವಿಲ್ ಸಿನಿಮಾದ ಪ್ರಚಾರದಲ್ಲಿ ನಟ ದರ್ಶನ್ ಅವರು ಡೈರೆಕ್ಟ್ ಆಗಿ ಪಾಲ್ಗೊಳ್ಳಬಹುದು. ಈ ಹಿಂದೆ ಸಂಜಯ್ ದತ್ ಅವರ ಕೇಸ್ನಲ್ಲೂ ಕೂಡ ಸಿನಿಮಾ ಪ್ರಚಾರಕ್ಕಾಗಿ ಸಂಜಯ್ ದತ್ ಅವರಿಗೆ ಒಂದು ತಿಂಗಳ ಪೇರೋಲ್ ಅನ್ನು ನೀಡಲಾಗಿತ್ತು. ಇದೀಗ ನಟ ದರ್ಶನ್ ಅವರು ಕೂಡ ಅದೇ ಪ್ರಕಾರವಾಗಿ 6 ದಿನಗಳ ಪೇರೋಲ್ ಅನ್ನ ಕೇಳಿ ತಾತ್ಕಾಲಿಕವಾಗಿ ರಿಲೀಸ್ ಆದ್ಮೇಲೆ ಡೆವಿಲ್ ಸಿನಿಮಾದ ಪ್ರಚಾರವನ್ನ ಮಾಡಲು ನಿರ್ಧರಿಸಿದ್ದಾರೆ. ವೀಕ್ಷಕರೇ, ಯಾರೆಲ್ಲ ನಟ ದರ್ಶನ್ ಅವರ ಡೆವಿಲ್ ಸಿನಿಮಾಗೋಸ್ಕರ ವೇಟ್ ಮಾಡ್ತಿದ್ದೀರಾ, ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಜೈ d Boss ಅಂತ ಕಮೆಂಟ್ ಮಾಡಿ ತಿಳಿಸಿ.